Kannada Maitri news ಮಾಧ್ಯಮಕ್ಕೆ ಸ್ವಾಗತ.
ಎಚ್ ಕ್ರಾಸ್ ಆಟೋ ಚಾಲಕರ ಘಟಕದ ವತಿಯಿಂದ ಕನ್ನಡ ರಾಜ್ಯೋತ್ಸವ ಆಚರಣೆ. ಕನ್ನಡ ರಾಜ್ಯೋತ್ಸವದಲ್ಲಿ ಪಾಲ್ಗೊಂಡು ಪುಟ್ಟು ಆಂಜನಪ್ಪ ಆಟೋ ಓಡಿಸುವ ಮೂಲಕ ಆಟೋ ಚಾಲಕರ ಮನಸ್ಸು ಗೆದ್ದರು. ತಾಲೂಕಿನ ಹೊರವಲಯದಲ್ಲಿ ಇರುವ ಎಚ್ ಕ್ರಾಸ್ ಬಳಿ ಕರ್ನಾಟಕ ರಕ್ಷಣಾ ವೇದಿಕೆಯ ಪ್ರವೀಣ್ ಕುಮಾರ್ ಬಣ ಹಾಗೂ ಆಟೋ ಚಾಲಕರಿಂದ ಅದ್ದೂರಿ ಕನ್ನಡ ರಾಜ್ಯೋತ್ಸವ ಆಚರಣೆಗೆ ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷ ಪ್ರವೀಣ್ ಕುಮಾರ್ ರನ್ನು ಮುಖ್ಯ ಅತಿಥಿಗಳಾಗಿ ಆಹ್ವಾನ ಮಾಡಲಾಗಿತ್ತು. ರಾಜ್ಯಾಧ್ಯಕ್ಷರಿಂದ ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಕಾರ್ಯಕ್ರಮದಲ್ಲಿ ಅತಿಥಿಯಾಗಿ ಭಾಗವಹಿಸಿದ್ದ ಸಮಾಜ ಸೇವಕ ಪುಟ್ಟು ಆಂಜನಪ್ಪ ಮಾತನಾಡಿ, ಕರ್ನಾಟಕದಲ್ಲಿ ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ, ಕನ್ನಡದ ರಾಜ್ಯೋತ್ಸವ ಕಳೆಕಟ್ಟಿಸುವ ಜವಾಬ್ದಾರಿ ವಹಿಸಿಕೊಳ್ಳುವುದು ಆಟೋ ಚಾಲಕರು ಹಾಗೂ ಕನ್ನಡ ಸಂಘಟನೆಗಳು ಪ್ರಮುಖ ಪಾತ್ರ ವಹಿಸುತ್ತದೆ ಎಂದು ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜನಪ್ಪ ಅಭಿಪ್ರಾಯ ವ್ಯಕ್ತಪಡಿಸಿದರು.
ಕನ್ನಡದ ಒಂದು ರಾಜ್ಯೋತ್ಸವ ಕಳೆ ಕಟ್ಸಂತದ್ದು ಅಂದ್ರೆ ಮೇ ಮುಖ್ಯವಾಗಿ ಆಟೋ ಚಾಲಕರು, ಅದ್ರ ಜೊತೆಗೆ ಕನ್ನಡ ಪರ ಸಂಘಟನೆಗಳು. ಆ ಕನ್ನಡದ ಉಳುವಿಕೆ ಮತ್ತೆ ಅದನ್ನು ಬೆಳೆಸೋದಕ್ಕೆ ಪ್ರಮುಖ ಭಾಜೀನರು ಜವಾಬ್ದಾರಿ ತಗೊಳ್ಳಂಥದ್ದಂದ್ರೆ ಈ ನಮ್ಮ ನೀವುಗಳು ಆಟೋ ಚಾಲಕರ ಸಂಘದವರು, ಇಡೀ ರಾಜ್ಯಾದ್ಯಂತ ಸಂಘಟನೆಗಳು, ನೀವೆಲ್ಲರಿಗೂ ಸಹ ವಿಶೇಷವಾಗಿ ಕನ್ನಡ ಅಂಬೆ ಪರವಾಗಿ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೀವಿ. ಕನ್ನಡಿಗರು ನಾವೆಲ್ಲರೂ ಸಹ ನಮ್ಮ ಭಾಷೆ ಬಗ್ಗೆ ಹೆಚ್ಚಿನ ಒಂದು ಪ್ರೌಢಿಮೆ, ಗೌರವ, ಹೆಚ್ಚು ನಮ್ಮ ಭಾಷೆ ಬಗ್ಗೆ ಒಂದು ನಾವು ಹೆಚ್ಚು ಅನ್ನೋ ಒಂದು ಘನತೆಯಿಂದ ನಾವು ಈ ಭಾಷೆನ ಪೋಷಿಸಬೇಕು ಮತ್ತೆ ಬೆಳೆಸಬೇಕು. ನಮ್ಮ ಮಕ್ಕಳಿಗೂ ಸಹ ಇದನ್ನ ನಾವು ಹೆಚ್ಚು ಹೆಚ್ಚು ರೀತಿಯಲ್ಲಿ ಒತ್ತು ಕೊಟ್ಟು ಅವರು ಇದನ್ನ ಅಳವಡಿಸ್ಕೊಂಡು ಭವಿಷ್ಯದಲ್ಲಿ ನಾನು ಕನ್ನಡಿಗ ಅಂತೇಳಿ ಕೆಚ್ಚೆದೆಯಿಂದ, ಸ್ವಾಭಿಮಾನದಿಂದ ಎಲ್ಲೋದ್ರೂ ಸಹ, ಪ್ರಪಂಚಾದ್ಯಂತ ಎಲ್ಲೋದ್ರೂ ಸಹ ನಮ್ಮತನ, ನಮ್ಮ ಸಂಪ್ರದಾಯ, ನಮ್ಮ ಭಾಷೆ, ನಮ್ಮ ಕನ್ನಡತ್ವ, ನಾವು ಹುಟ್ಟಿ ಬೆಳೆದು ಕಲಿತು ವಿದ್ಯಾಭ್ಯಾಸ ಮಾಡಿ ಸಂಪಾದನೆ ಮಾಡೋಂಥವ್ರಾಗಿ, ಇಲ್ಲ ಸಮಾಜಕ್ಕೆ ಏನಾದರೂ ಕೊಡೋಂಥವ್ರಾಗಿ, ಎಲ್ಲದಕ್ಕೂ ಮೂಲ ಕಾರಣಕರ್ತ ನಮ್ಮ ಕನ್ನಡ ಅಂಬೆ ನಮ್ಮ ಕನ್ನಡ ತಾಯಿ, ಅದು ನಮ್ಮ ಮಾತೃಭಾಷೆ. ಆ ಕನ್ನಡನ ನಾವು ವಿಶೇಷವಾಗಿ ಗೌರವಿಸಬೇಕು. ಆ ನಿಟ್ಟಿನಲ್ಲಿ ಇದನ್ನ ವರ್ಷ ಪೂರ್ತಿ ನಾವು ಆಚರಣೆ ಮಾಡೋಕ್ಕೆ ಅವಕಾಶ ಇದ್ದು ಸಹ ನವೆಂಬರ್ ತಿಂಗಳಲ್ಲಿ ಮಾಡೋಂಥದ್ದು ಒಂದು ವಿಶೇಷವಾದಂಥ ಒಂದು ಅರ್ಥ ಕೊಡೋಂಥ ದಿನ ರಾಜ್ಯೋತ್ಸವದ ದಿನಾಚರಣೆ. ಯಾಕಂದ್ರೆ ಮೈಸೂರು ಪ್ರಾಂತ್ಯ ಅಂತಿದ್ದಿದ್ದು ಏಕೀಕರಣ ಆಗಿ ಕರ್ನಾಟಕ ಅಂತ ಹೆಸರಾಗಿ ಕನ್ನಡದಕ್ಕೆ ವಿಶೇಷವಾದಂಥ ಒಂದು ಹಬ್ಬನ ನಾವು ಆಚರಣೆ ಮಾಡಬೇಕು ಅಂತೇಳಿ ನವೆಂಬರ್ ಮಂತ್ನಲ್ಲಿ ನಾವು ತಿಂಗಳಲ್ಲಿ ಆಚರಣೆ ಮಾಡ್ತೀವಿ. ಅದಕ್ಕೆ ಮೆರುಗಂತ ಕೊಡೋಂಥವ್ರು ವಿಶೇಷವಾಗಿ ನಮ್ಮ ಆಟೋ ಚಾಲಕರು. ಇವರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನ ಸಲ್ಲಿಸಿ, ಹಲವಾರು ಕಾರ್ಯಕ್ರಮಗಳಿದ್ರು ಸಹ ನಮ್ಮ ಗೌತಮ್ರವರು ನಾವು ಹೇಳಿರ್ಲಿಲ್ಲ ಇಲ್ಲಿ ಕಾರ್ಯಕ್ರಮ ಇದೆ ಅಂತ, ಪಕ್ಕದಲ್ಲಿ ಬಂದರು, ಹಂಗೆ ಇದನ್ನು ಹಂಗೆ ತಾವು ಎಲ್ಲರನ್ನೂ ಮಾತಾಡ್ಸ್ದಂಗೆ ಆಗ್ತದೆ, ತಾವು ಸಹ ಬರಬೇಕು ಅಂದಾಗ ಸಂತೋಷದಿಂದ ಒಪ್ಕೊಂಡು ಬಂದು ನಿಮ್ಮ ಜೊತೆ ಎಲ್ಲ ಬರೀತಾ ಇದ್ದಾರೆ. ಅವ್ರಿಗೆ ಭಗವಂತ ಮುಂದಿನ ದಿನಗಳಲ್ಲಿ ರಾಜಕೀಯವಾಗಿ ಈ ಕೋಲಾರ ಕ್ಷೇತ್ರದಲ್ಲಿ ನೀವು ಸೇವೆ ಮಾಡೋದಕ್ಕೆ ಗೆದ್ದು ಅವಕಾಶ ಕನ್ನಡಾಂಬೆ ಮಾಡಿಕೊಡ್ಲಿ. ತಮ್ಮೆಲ್ಲರೂ ಪ್ರೋತ್ಸಾಹ ಆಶೀರ್ವಾದ ಗೌತಮ್ ಅವ್ರ ಮೇಲೆ ಇರಬೇಕು ಅಂತೇಳಿ ತಮ್ಮಲ್ಲೆಲ್ಲ ನಾನು ಸವಿನಯದಿಂದ ಪ್ರಾರ್ಥನೆ ಮಾಡಿ ನಾನು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಬೋಲೋ ಭಾರತ್ ಮಾತಾಕಿ, ಕನ್ನಡ ಮಾತೆಗೆ ಜೈ, ಕರ್ನಾಟಕ.
ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಎಚ್ ಕ್ರಾಸ್ನಲ್ಲಿ ಆಟೋ ಚಾಲಕರಿಂದ ಕನ್ನಡ ರಾಜ್ಯೋತ್ಸವವನ್ನು ಅರ್ಥಪೂರ್ಣವಾಗಿ ಆಚರಿಸಿ ಅನ್ನದಾಸೋಹ ಕಾರ್ಯಕ್ರಮ ಏರ್ಪಡಿಸಿ ಕನ್ನಡ ನಾಡು ನುಡಿ ಬಗ್ಗೆ ಜಾಗೃತಿ ಮೂಡಿಸಿದರು.
ಇಂಥ ಪರಿಸ್ಥಿತಿಯಲ್ಲಿ ನಾವು ಬದುಕಬೇಕಾದ್ರೆ ಸಂಘ ಸಂಸ್ಥೆಗಳು ಒಗ್ಗೂಡಬೇಕಾಗಿದೆ. ಒಗ್ಗೂಡಿ ನಾವು ಸದೆ ಬಡಿಬೇಕಾಗಿದೆ. ಇವತ್ತು ನಮ್ಮ ರಾಜಕಾರಣಿಗಳು ನಮ್ಮ ಮಾತನ್ನು ಕೇಳ್ತಾ ಇಲ್ಲ. ನಮ್ಮ ಈ ಭಾಗದ ಶಾಸಕರಿದ್ರು ಇವ್ರ ಮಾತನ್ನ ವಿಧಾನಸೌಧದಲ್ಲಿ ಕೇಳ್ತಾ ಇಲ್ಲ. ಈ ತರ ಪರಿಸ್ಥಿತಿ ಬಂದಾಗ ಇಲ್ಲಿನ ನೆಲ ಬೇಕು.
ಐವತ್ತಕ್ಕೂ ಹೆಚ್ಚು ಆಟೋಗಳು ಮೆರವಣಿಗೆಯಲ್ಲಿ ಪಾಲ್ಗೊಂಡು ಕನ್ನಡ ಧ್ವಜಗಳ ಕಲರವ ಮೂಡಿತು. ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಅಧ್ಯಕ್ಷ ವಸಂತ್ ಕುಮಾರ್ ಮಾತನಾಡಿ, ಶಾಂತಣ್ಣ ಅವರ ನೇತೃತ್ವದಲ್ಲಿ ಸುಮಾರು ಏಳು ವರ್ಷಗಳಿಂದ ಎಚ್ ಕ್ರಾಸ್ ಆಟೋ ಚಾಲಕರ ಘಟಕದ ವತಿಯಿಂದ ಕನ್ನಡ ನಾಡು ನುಡಿ ನೆಲ ಜಲ ಭಾಷೆಯನ್ನು ಕಟ್ಟುತ್ತಿದ್ದೇವೆ. ಮಳೆ ಬಂದರೂ ಸಹ ಕನ್ನಡ ರಾಜ್ಯೋತ್ಸವವನ್ನು ಅದ್ದೂರಿಯಾಗಿ ಆಚರಣೆ ಮಾಡಲಾಗಿದೆ ಎಂದರು.
ನಮಸ್ಕಾರ. ಇವತ್ತು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಎಚ್ ಕ್ರಾಸ್ ಆಟೋ ಘಟಕದ ವತಿಯಿಂದ ಅದ್ದೂರಿ ಕನ್ನಡ ರಾಜ್ಯೋತ್ಸವ ಪ್ರತಿ ವರ್ಷ ಒಂದು ಏಳೆಂಟು ವರ್ಷದಿಂದ ಮಾಡ್ತಿದ್ದಾರೆ. ಇವತ್ತಿನ ದಿನ ಮಳೆಯಲ್ಲೇನೆ ಅದ್ಭುತವಾಗಿ ಕನ್ನಡ ರಾಜ್ಯೋತ್ಸವ ನೆರವೇರಿಸಿತು. ಇಲ್ಲಿ ಎಚ್ ಕ್ರಾಸ್ ಗ್ರಾಮಕ್ಕೆ ಸಂಬಂಧಪಟ್ಟವರು ಸುತ್ತಮುತ್ತ ಗ್ರಾಮದಿಂದ ಆಟೋ ಮತ್ತೆ ಚಾಲಕರು ಮತ್ತು ಮಾಲೀಕರು ಇಬ್ಬರು ಸೇರಿ ನಮ್ಮ ಶಾಂತಣ್ಣ ಅವರ ನೇತೃತ್ವದಲ್ಲಿ ಇವತ್ತು ಅದ್ದೂರಿಯಾಗಿ ನಡೀತು. ಈ ಕಾರ್ಯಕ್ರಮಕ್ಕೆ ನಮ್ಮ ರಾಜ್ಯಾಧ್ಯಕ್ಷ ಪ್ರವೀಣ್ ಕುಮಾರ್ ಶೆಟ್ಟಿ ಅವರು ಸಹ ಬಂದು ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಿಕೊಟ್ರು. ಅದೇ ರೀತಿ ನಮ್ಮ ಸಮಾಜ ಸೇವಕರು ಪುಟ್ಟಣ್ಣ ಅವರು ಸಹ ಬಂದಿದ್ರು.
ಪರಾಜಿತ ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರದ ಗೌತಮ್ ಅವರು ಸಹ ಬಂದಿದ್ದು, ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಭಾಗಿಯಾಗಿ ಅದ್ದೂರಿಯಾಗಿ ಯಶಸ್ವಿಯಾಗಿ ನಡೆಸಿಕೊಟ್ರು. ಅದೇ ರೀತಿ ನಮ್ಮ ಕಸ್ತೂರಿ ಕನ್ನಡಪರ ಜನಪರ ವೇದಿಕೆಯವರ ನಮ್ಮ ರಾಮಾಂಜಣ್ಣ ಅವರು ಬಂದರು, ರಮೇಶ್ ಅಣ್ಣ ಅವರು, ಎಲ್ಲರೂ ಸಹ ಈ ಕಾರ್ಯಕ್ರಮಕ್ಕೆ ಅಚ್ಚುಕಟ್ಟಾಗಿ ಕಾರ್ಯಕ್ರಮವನ್ನು ರೂಪಿಸಿ ಅದ್ಭುತವಾಗಿ ಚೆನ್ನಾಗಿ ಮಾಡಿದ್ದೀವಿ. ಪ್ರತಿ ವರ್ಷ ಇದೇ ರೀತಿ ತಾವು ಸಹ ಬಂದು ಭಾಗವಹಿಸಿದೆ, ತುಂಬ ಸಂತೋಷ.
ಈ ಸಂದರ್ಭದಲ್ಲಿ ಕೋಲಾರ ಲೋಕಸಭಾ ಪರಾಜಿತ ಅಭ್ಯರ್ಥಿ ಗೌತಮ್, ಶಾಂತಪ್ಪ, ಕರವೇ ಉಪಾಧ್ಯಕ್ಷ ಶಿವರಾಜ್ ಗೌಡ, ಮಂಜೇಶ್, ಯಲಹಂಕ ಜಯಂತ್, ಮುನಿವೆಂಕಟಪ್ಪ, ಮೇಲೂರು ಶ್ರೀಧರ್, ಕಾಳನಾಯಕನಹಳ್ಳಿ ರಮೇಶ್, ಕಸ್ತೂರಿ ಕರ್ನಾಟಕ ಜನಪರ ವೇದಿಕೆ ತಾಲೂಕು ಅಧ್ಯಕ್ಷ ರಾಮಂಜಿ, ಲಕ್ಷ್ಮೀಶ್, ಆಟೋ ಘಟಕ ವೆಂಕಟೇಶ್ ಹಾಗೂ ಪದಾಧಿಕಾರಿಗಳು ಭಾಗವಹಿಸಿದರು.